ಕರ್ಬೂಜ ಕರ್ಬೂಜ ಜ್ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗುತ್ತೆ. ಸೊ ಹಾಗಾಗಿ ಜ್ಯೂಸ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ತುಂಬ ದಿನದಿಂದ ಒಂದು ಇಫ್ತಾರ್ ಮಾಡಬೇಕಂತ ಒಂದು ಆಸೆ ಇತ್ತು. ಸೊ ನನ್ನ ಬ್ರೇಕ್ ಮಾಡುವಾಗ ಮೊದಲು ನಾವು ಖರ್ಜೂರವನ್ನು ತಿಂತೇವೆ, ಖರ್ಜೂರ ತಿಂದ ಆಮೇಲೆ ನೀರು ಕುಡಿತೇವೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Syed vlogs. ತುಂಬ ದಿನ ಆಯಿತು ಯಾವುದೇ ವಿಡಿಯೋ ಮಾಡಿದೆ. ಸೊ ಹಾಗಾಗಿ ಇವತ್ತು ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಇವತ್ತಿನ ವಿಡಿಯೋ ಏನು ಅಂದರೆ ಇಫ್ತಾರ್. ಇಫ್ತಾರ್ ಮಾಡಬೇಕು ಅಂತ ನಾವು ಔಟಿಂಗ್ ಬಂದಿದ್ದೀವಿ. ಪವಿತ್ರವಾದ ಒಂದು ರಂಜಾನ್ ತಿಂಗಳಿನ ಇಪ್ಪತ್ತನೇ ಉಪವಾಸದಲ್ಲಿ ನಾವಿದ್ದೇವೆ. ಸೊ ಹಾಗಾಗಿ ಇವತ್ತು ಒಂದು ಇಫ್ತಾರ್ ಮಾಡೋಣ ಅಂತ. ಫ್ರೆಂಡ್ಸ್, ಈ ಒಂದು ಇಫ್ತಾರ್ಗೆ ನಾವೇನೇನು ತಂದಿದ್ದೀವಿ, ಏನೇನು ಐಟಮ್ ತಂದಿದ್ದೀವಿ ಪ್ರತಿಯೊಂದನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಒಂದು ಪಡಗುಪ್ಪ ಸೇತುವೆಯ ಕೆಳಗೆ ನಾವು ಇವತ್ತಿದ್ದೀವಿ. ಸೊ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಏನೇನು ಐಟಮ್ ತೊಗೊಬಂದಿದ್ದಾರೆ ಅಂತ ಗೊತ್ತಿಲ್ಲ, ನೋಡಬೇಕು. ಓ, ದ್ರಾಕ್ಷಿ ಇದೆ, ಆಮೇಲೆ ಕರ್ಬೂಜ ಇದೆ. ಮನೇಲಿ ಮಾಡಿರೋ ಐಟಮ್ನೆಲ್ಲ ಎತ್ಕೊಂಡು ಬಂದಿದ್ದೀವಿ. ಒಂದು ಜ್ಯೂಸ್ ಮಾಡಿ ಕೊಟ್ಟಿದ್ದಾರೆ. ಇದೇನು ಜ್ಯೂಸು? ಓಪನ್ ಮಾಡಿ.
ಸ್ಟ್ರಾಬೆರಿ. ಬಾಳೆ.
ಓ, ಬಾಳೆಹಣ್ಣಿನ ಜ್ಯೂಸಾ? ಪಿಸ್ತಾ ಸ್ಟ್ರಾಬೆರಿ ಕೂಡ ಇಲ್ಲಿದೆ. ಫ್ರೆಂಡ್ಸ್, ನಾವು ಮನೆಯಿಂದ ದ್ರಾಕ್ಷಿ ತಂದಿದ್ದೀವಿ, ಆಮೇಲೆ ಜ್ಯೂಸ್ ಇದೆ. ಫ್ರೆಂಡ್ಸ್ ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ತುಂಬ ದಿನದಿಂದ ಒಂದು ಇಫ್ತಾರ್ ಮಾಡಬೇಕಂತ ಒಂದು ಆಸೆ ಇತ್ತು. ಇಫ್ತಾರ್ನ ಮಸೀದಿಯಲ್ಲಿ ಮಾಡ್ತಾರೆ, ಮನೆಯಲ್ಲೂ ಮಾಡ್ತಾರೆ, ಪ್ರತಿಯೊಂದು ಜಾಗದಲ್ಲೂ ಮಾಡ್ತಾರೆ. ಬಟ್ ನಾವಿವತ್ತು ಸಾಗರ ಮತ್ತು ಹೊಸನಗರ ಊರಿಗೆ ಒಂದು ಸಂಪರ್ಕ ಕಲ್ಪಿಸಿಕೊಡುವಂತಹ ಒಂದು ಸೇತುವೆ ಆಗಿರುತ್ತೆ ಇದು ಪಡಗುಪ್ಪ ಬ್ರಿಡ್ಜ್. ಈ ಒಂದು ಬ್ರಿಡ್ಜ್ನ ಕೆಳಗೆ ನಾವಿವತ್ತು ಬಂದಿದ್ದೀವಿ. ಒಂದು ತುಂಬ ಚೆನ್ನಾಗಿರೋ ಒಂದು ವ್ಯೂ. ಸೊ ಹಾಗಾಗಿ ಮನೇಲಿರೋ ಒಂದು ಫ್ರೂಟ್ಸ್ನೆಲ್ಲ ಎತ್ಕೊಂಡು ಬಂದಿದ್ದೀವಿ. ಪಪ್ಪಾಯ ಬೇರೆ ಇದೆ. ಅದೇನಿದೆ ಅದರಲ್ಲಿ ಓಪನ್ ಮಾಡೋದು?
ಅದರಲ್ಲಿ ಗೋಳಿ ಬಜೆ,
ಗೋಳಿ ಬಜೆ ಕೂಡ ತಂದಿದ್ದಾರೆ. ಇವಾಗ ಬರ್ತಾ ಒಂದು ಹೋಟ್ಲು ಸಿಗ್ತಾ, ಅಲ್ಲಿಂದ ನಾವು ಮಿರ್ಚಿ ಬೋಂಡ ಮತ್ತು ಗೋಳಿ ಬಜೆನೂ ತಗೊಬಂದಿದ್ದೀವಿ.
ಮಿರ್ಚಿ ಬಜೆ, ಮಿರ್ಚಿ ಬಜೆ.
ಫ್ರೆಂಡ್ಸ್, ಈ ಒಂದು ಇಫ್ತಾರ್ಗೆ ಪ್ರತಿಯೊಂದು ಕಡೆ ಹೋದಾಗ ನಿಮಗೆ ದ್ರಾಕ್ಷಿ ಹಣ್ಣಂತೂ ಪಕ್ಕ ಸಿಕ್ಕೇ ಸಿಗತ್ತೆ. ಈ ದ್ರಾಕ್ಷಿ ಹಣ್ಣಿನ ಬಗ್ಗೆ ಒಂದು ವಿಷಯ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಇವಾಗ ದ್ರಾಕ್ಷಿಯಲ್ಲಿ ತುಂಬ ಕೆಮಿಕಲ್ ಮಿಕ್ಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಬಿಸಿ ನೀರು ಮತ್ತು ಬಿಸಿ ನೀರಿಗೆ ಉಪ್ಪು ಹಾಕಿ ದ್ರಾಕ್ಷಿ ಹಣ್ಣನ್ನು ತೊಳೆದು ತಿನ್ನಬೇಕು. ಇವಾಗ ಪ್ರತಿಯೊಬ್ಬರು ಈ ರಂಜಾನ್ ಮಂತಲ್ಲಿ ಉಪವಾಸ ಮಾಡಿರ್ತಾರೆ. ಸೊ ತುಂಬ ಎಫೆಕ್ಟ್ ಆಗುತ್ತೆ, ಏನು ಹೊಟ್ಟೆಗೆ ಏನು ಇಲ್ಲದೇ ಇದ್ದಾಗ ಒಂದು ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ನಾನು ಇವತ್ತು ಈ ದ್ರಾಕ್ಷಿ ಹಣ್ಣನ್ನು ಉಪ್ಪು ನೀರಲ್ಲಿ ತೊಳ್ಕೊಬಂದಿದ್ದೀನಿ. ಬಟ್ ನೀವು ನೆಕ್ಸ್ಟ್ ದ್ರಾಕ್ಷಿ ಹಣ್ಣನ್ನು ತಿನ್ನಬೇಕಾದ್ರೆ ಉಪ್ಪು ನೀರಲ್ಲಿ ತೊಳೆದು ತಿನ್ನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಹುಡುಗರೆಲ್ಲ ಪಾಪ, ನಾನು ವೀಡಿಯೋ ಮಾಡ್ತಾ ಇದ್ದೀನಿ, ಅವರು ಎಲ್ಲ ಮಾಡ್ತಾ ಇದ್ದಾರೆ. ರಾಜಿ, ಸೇ ಹಾಯ್.
ಹಾಯ್.
ರಾಜಿ ಮತ್ತು ಸಿನಾನ್, ನಮ್ಮ ಟೈಲ್ಸ್ ವರ್ಕರ್ ಖ್ಯಾತಿಯ ಸಾಹಿಲ್ ಕೂಡ ಇದ್ದಾರೆ ಇಲ್ಲಿ.
ಉಪವಾಸ ಮಾಡೋಕ್ಕೆ ಉಪವಾಸ ಮಾಡ್ಕೊಂಡೆಲ್ಲ ಬಂದಿದ್ದೀವಿ ಇಫ್ತಾರ್ ಮಾಡೋಕ್ಕೆ, ಬಟ್ ಒಬ್ಬರು ತಲೆಯಲ್ಲೂ ಟೊಪ್ಪಿ ಇಲ್ಲ. ಅದೇ ಫ್ರೆಂಡ್ಸ್, ಮನೆಯಿಂದ ನಾವು ಫ್ರೂಟ್ಸ್ ತಂದಿದ್ದೀವಿ. ಒಂದು ಕಲ್ಲಂಗಡಿ ಇದೆ, ಆಮೇಲೆ ಪಪ್ಪಾಯ, ಆಮೇಲೆ ಏನಿದು ಆರೆಂಜ್ ಕೂಡ ತಂದಿದ್ದೀವಿ, ಕರ್ಬೂಜನೂ ತಂದಿದ್ದೀನಿ. ನಾನು ಕರ್ಬೂಜ ಕಟ್ ಮಾಡ್ತಾ ಇದ್ದೀನಿ. ಕರ್ಬೂಜ ಕರ್ಬೂಜ ಜ್ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗತ್ತೆ. ಸೊ ಹಾಗಾಗಿ ಜ್ಯೂಸ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಮನೇಲಿ ಕರ್ಬೂಜ ಇತ್ತು, ಅದನ್ನು ಎತ್ಕೊಂಡು ಬಂದಿದ್ದೀನಿ. ಇದು ಹಾಗೆ ತಿಂದರೆ ತುಂಬ ಚೆನ್ನಾಗಿ, ಹಾಗೆ ತಿನ್ನೋದಕ್ಕಿಂತ ಜ್ಯೂಸ್ ಮಾಡಿ ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. ಆಮೇಲೆ ಜ್ಯೂಸ್, ಏನು ಜ್ಯೂಸ್ ಇದು? ಬಾಳೆಹಣ್ಣಿಂದ ತೆಗಿಯೋಕ್ಕೆ ಬರ್ತಿಲ್ಲ ಇದು. ಸಾಹಿಲ್ ಅವ್ರ ಮನೆಯಿಂದ ಬಾಳೆಹಣ್ಣು ಜ್ಯೂಸ್ ತಗೊಬಂದಿದ್ದಾರೆ. ಆಮೇಲೆ ನಮ್ಮ ಪ್ರೀತಿಯ ರಾಜಿ ಅವರು ಸ್ಟ್ರಾಬೆರಿ ಜ್ಯೂಸ್ ತಂದಿದ್ದಾರೆ. ಸ್ಟ್ರಾಬೆರಿ ಅಂದರೆ ಸ್ಟ್ರಾಬೆರಿ ಫ್ಲೇವರ್ ಹಾಕಿ ಒಳ್ಳೆ ಪಿಸ್ತಾ ತಗೊಬಂದಿದ್ದಾರೆ. ಸಿನಾನ್, ನೀವೇನು ತಗೊಬಂದಿರಾ? ಸಿನಾನ್ ಏನು ತಗೊಬಂದಿಲ್ಲ, ಹಾಗೆ ಬಂದಿದ್ದಾನೆ. ಫ್ರೂಟ್ಸು ಎಲ್ಲ ರೆಡಿ ಮಾಡಿದ್ವಿ ಫ್ರೆಂಡ್ಸ್. ಇನ್ನೇನು ಮಸೀದಿಯಲ್ಲಿ ಆಜಾನ್ ಆದರೆ ನಾವು ಉಪವಾಸನ ಬ್ರೇಕ್ ಮಾಡ್ತೀವಿ. ಫ್ರೂಟ್ಸು ಎಲ್ಲದು ಜ್ಯೂಸ್ ಎಲ್ಲ ಹಾಕಿ ನಮ್ಮ ಫ್ರೆಂಡ್ಸ್ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಫಾಸ್ಟಿಂಗ್ ಡೇಸಲ್ಲಿ ನಾವು ಈ ಒಂದು ರಂಜಾನ್ ತಿಂಗಳಲ್ಲಿ ಬರೋದು ಒಂದು ತುಂಬ ಖುಷಿ ವಿಚಾರ. ಇಲ್ಲಿ ಬಂದು ನಾವು ಒಂದು ಇಫ್ತಾರೆಲ್ಲ ಮಾಡ್ತೀವಿ ಅಂದರೆ ತುಂಬ ಖುಷಿ ಆಗತ್ತೆ. ಬಟ್ ಈ ಕಡೆ ಲೈಟಾಗಿ ನೀರು ಹರಿತಾ ಹೋಗ್ತಾ ಇದೆ. ಬಟ್ ತುಂಬ ಖುಷಿ ಆಗತ್ತೆ ಇಲ್ಲಿ ಬಂದರೆ. ಒಂದು ಒಳ್ಳೆಯ ವ್ಯೂ ಸಿಗತ್ತೆ ನಿಮಗೆ. ತುಂಬ ಜನ ಬಂದಿದ್ದಾರೆ. ಆ ಕಡೆ ಒಂದು ಹಳೆ ಬ್ರಿಡ್ಜ್ ಇದೆ, ಆ ಕಡೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲಿ ಯಾರೋ ತುಂಬ ಜನ ಬಂದಿದ್ದಾರೆ ಅಂತ, ಬಟ್ ನಮಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಸೊ ಇಲ್ಲಿ ಬಂದ್ವಿ. ಇದಿಷ್ಟು ಐಟಮ್ನ ಎತ್ಕೊಂಡ್ಬಂದಿದ್ವಿ. ಮೇನಾಗಿ ಇಫ್ತಾರಿಗೆ ಸಮೋಸ, ಸಮೋಸನೇ ಮಿಸ್ಸಿಂಗ್ ಆಗಿದೆ, ಸಮೋಸ ಇಲ್ಲ. ಸೊ ಹಾಗಾಗಿ ಇರೋ ಒಂದಿಷ್ಟು ಐಟಮಲ್ಲೇ ನಾವು ಇಫ್ತಾರ್ನ ಮಾಡ್ತೀವಿ. ಬಟ್ ತುಂಬ ಚೆನ್ನಾಗಿ ಒಳ್ಳೆ ಗಾಳಿ ಬರ್ತಿದೆ, ತುಂಬ ಖುಷಿ ಆಗುತ್ತೆ, ಒಂದು ಮನಸ್ಸಿಗೆ ತುಂಬ ಒಂದು ನೆಮ್ಮದಿ ಸಿಗುವಂಥ ಜಾಗ ಆಗಿದೆ. ಪ್ಲ್ಯಾನ್ ಏನೂ ಮಾಡಿರಲಿಲ್ಲ, ಸಡನ್ನಾಗಿ ಒಂದು ತಲೆಗೆ ಹೊಳಿತು, ಔಟಿಂಗ್ ಬಂದೆ ಈಗ ಈ ಥರ ಒಂದು ಇಫ್ತಾರ್ ಮಾಡೋಣ ಅಂತ. ಸೊ ಹಾಗಾಗಿ ಪ್ಲ್ಯಾನ್ ಏನೂ ಇರಲಿಲ್ಲ, ಅದಕ್ಕೋಸ್ಕರ ಮನೇಲಿರೋ ಐಟಮ್ಗಳನ್ನೆಲ್ಲ ಮಾತ್ರ ತೊಗೊಬಂದಿದ್ದೀವಿ ಅಷ್ಟೇ. ಅಷ್ಟೇನು ಗ್ರ್ಯಾಂಡಾಗಿಲ್ಲ, ನಾರ್ಮಲಾಗಿ ಒಂದು ಬಂದಿದ್ದೀವಿ. ಒಂದು ಐದು ಹತ್ತಕ್ಕೆ ನಮಗೆ ಉಪವಾಸ ಸ್ಟಾರ್ಟ್ ಆಗಿ ಆರು ನಲವತ್ತೈದು, ಬೆಳಗ್ಗೆ ಐದು ಹತ್ತರಿಂದ ನಾವು ಉಪವಾಸವನ್ನು ಸ್ಟಾರ್ಟ್ ಮಾಡ್ತೀವಿ, ಉಪವಾಸವನ್ನು ಹಿಡಿತೀವಿ. ಅಲ್ಲಿಂದ ಆರು ನಲವತ್ತೈದರ ತನಕ ನಾವು ಉಪವಾಸ ಮಾಡ್ತೀವಿ. ಹದಿಮೂರುವರೆ ಗಂಟೆಗಳ ಕಾಲ ನಾವು ಒಂದು ಉಪವಾಸ ಮಾಡ್ತೀವಿ. ಒಂದು ದೇವರಿಗೋಸ್ಕರ ಒಂದು ಹದಿಮೂರುವರೆ ಗಂಟೆಗಳ ಕಾಲ ನಾವು ಉಪವಾಸ ಮಾಡ್ತೇವೆ. ಇಫ್ತಾರ್ ಅಂದರೆ ನಾವು ಉಪವಾಸ ಹಿಡಿದು ಉಪವಾಸವನ್ನು ಬ್ರೇಕ್ ಮಾಡ್ತೇವೆ. ಈ ಫಾಸ್ಟಿಂಗ್ನ ಬ್ರೇಕ್ ಮಾಡೋ ಸಿಕ್ಸ್ ಫೋರ್ಟಿ ಫೈವ್ ಹಾಗೆ ನಾವು ಆಜಾನ್ ಆಗುತ್ತೆ ಮಸೀದಿಯಲ್ಲಿ. ಆ ಒಂದು ಆಜಾನ್ ಆದಾಗ ಅದನ್ನು ಕೇಳಿಸ್ಕೊಂಡು ನಾವು ಉಪವಾಸನ ಬ್ರೇಕ್ ಮಾಡ್ತೇವೆ. ಉಪವಾಸನ ಬ್ರೇಕ್ ಮಾಡುವಾಗ ಮೊದಲು ನಾವು ಖರ್ಜೂರವನ್ನು ತಿಂತೇವೆ. ಖರ್ಜೂರ ತಿಂದ ಆಮೇಲೆ ನೀರು ಕುಡಿತೇವೆ. ಅದು ಒಂದು ಉತ್ತಮವಾದಂತಹ ಒಂದು ರೀತಿಯಾಗಿರುತ್ತೆ ಉಪವಾಸನ ಬ್ರೇಕ್ ಮಾಡುವಾಗ ಖರ್ಜೂರ ತಿನ್ನೋದು. ಆರು ನಲವತ್ತೈದಕ್ಕೆ ನಾವು ಉಪವಾಸನ ಬಿಡ್ತೇವೆ. ಬಟ್ ಇಲ್ಲಿ ನಮಗೆ ಕೇಳಿಸಲ್ಲ, ಆ ಮಸೀದಿಯಲ್ಲಿ ಅಜಾನ್ ಆಗೋದು ನಮಗೆ ಕೇಳಿಸಲ್ಲ. ಸೊ ಹಾಗಾಗಿ ಆರು ನಲವತ್ತೈದು ಟೈಮ್ ನೋಡ್ಕೊಂಡು ನಾವು ಉಪವಾಸನ ಬ್ರೇಕ್ ಮಾಡ್ತೇವೆ. ನಿಮಗೆ ಗೊತ್ತಿರ್ಬೋದು, ಹೋದ ವರ್ಷನೂ ನಾವು ನಮ್ಮ ಫ್ರೆಂಡ್ಸ್ ಜೊತೆ ಬಂದಿದ್ವಿ ಇದೇ ಪ್ಲೇಸಲ್ಲಿ. ಸೊ ಹಾಗಾಗಿ ಮತ್ತೆ ಇದೇ ಪ್ಲೇಸಲ್ಲೇ ಕುತ್ಕೊಳ್ಳೋಣ ಅಂತ ಒಂದು ಎಮೋಷನ್ ಇತ್ತು. ಸೊ ಹಾಗಾಗಿ ಮತ್ತೆ ಇದೇ ಒಂದು ಪ್ಲೇಸಲ್ಲಿ ನಾವು ಕುತ್ಕೊಂಡಿದ್ದೀವಿ. ಇನ್ನಿಬ್ಬರು ಫ್ರೆಂಡ್ಸು ನಮ್ಮ ಒಂದು ಇಫ್ತಾರ್ ಪಾರ್ಟಿಗೆ ಜಾಯಿನ್ ಆಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ ನೋಡಿ. ಇದು ಸಾಯಿಲ್. ಸಾಯಿಲ್ ಅಂದರೆ ತುಂಬ ಫೇಮಸ್ ಆವಿನಹಳ್ಳಿಯಲ್ಲಿ. ಮೊದಲು ಸಾಯಿಲ್ ದೊಡ್ಡ ಸಿಂಗರ್ ಆಗಿದ್ದ, ಬಟ್ ಇವಾಗ ಸಿಂಗರಲ್ಲಿ ಸಿಂಗರ್ ಒಂದು ಫೀಲ್ಡಲ್ಲಿ ಚಾನ್ಸ್ ಇಲ್ಲ ಅಂತ ಇವಾಗ ಅವನು ಟೈಲ್ಸ್ ವರ್ಕಿಗೆ ಹೋದ. ಟೈಲ್ಸ್ ವರ್ಕಲ್ಲಿ ಇವಾಗ ತುಂಬ ಫೇಮಸ್ ಆಗಿದ್ದಾನೆ. ಸಾಯಿಲ್ ನೋಡಪ್ಪ, ಅಲ್ಲಾಡ್ಸಪ್ಪ. ಹಳ್ಳಿಯಲ್ಲಿ ಸ್ಮಾರ್ಟ್ ಅಂದರೆ ಸಿನಾನೆ. ರಾಜಿ ಅವನು ಒಂಥರ ಅವನು ದರ್ಶನ್ ಇದ್ದಂಗೆ, ತುಂಬ ಚೆನ್ನಾಗಿ, ತುಂಬ ಹೈಟ್ ಪರ್ಸ್ನಾಲಿಟಿ ಎಲ್ಲ ತುಂಬ ಚೆನ್ನಾಗಿರ್ತಾನೆ ನಾನು ನೋಡೋಕ್ಕೆ. ಫ್ರೆಂಡ್ಸ್, ಇನ್ನಿಬ್ರು ನಮ್ಮ ಒಂದು ಇಫ್ತಾರ್ ಪಾರ್ಟಿಗೆ ಜಾಯಿನ್ ಆಗ್ತಾ ಇದ್ದಾರೆ, ರಂಶಾದ್ ಆ್ಯಂಡ್ ಅಜರ್. ಹೋದ್ಸಲ ರಂಶಾದ್ ಅವ್ರು ಬಂದಿದ್ರಲ್ಲ? ಹೌದು, ಹಾಂ, ಹೋದ್ಸಲ ರಂಶಾದ್ ಅಜರ್ ಅವ್ರು ಬಂದಿದ್ರು. ಇನ್ನಿಬ್ರು ಪಾಪ ಕೆಲ್ಸಕ್ಕೆ ಹೋಗಿದ್ರು, ಬಟ್ ಇವಾಗ ಒಂದು ಕರೆಕ್ಟ್ ಒಂದು ಟೈಮಿಗೆ ಬಂದು ಜಾಯಿನ್ ಆಗಿದ್ದಾರೆ. ಏನೋ ತಗೊಬಂದಿದ್ದಾರೆ, ಫ್ರೂಟ್ಸ್ ಇತ್ತು ಬಟ್ ಆದರೂ ಮತ್ತೆ ತಗೊಬಂದಿದ್ದಾರೆ.
ಇದು ಮಿರ್ಚಿ ಬೋಂಡ ಇದು.
ಸಿನಾನ್ ಅಲ್ಲಾಡ್ಸಪ್ಪ.
ರಾಹುಲ.
ಫ್ರೆಂಡ್ಸ್, ಫೈನಲಿ ಇವಾಗ ನಾವು ಉಪವಾಸವನ್ನು ಹದಿಮೂರುವರೆ ಗಂಟೆಗಳ ಕಾಲ ಹಿಡಿದ್ವಿ. ಇವತ್ತು ನಾವು ಉಪವಾಸನ ಬ್ರೇಕ್ ಮಾಡ್ತಾ ಇದ್ದೀವಿ. ಇವಾಗ ಆರು ನಲವತ್ತೇಳಕ್ಕೆ ಮಸೀದಿಯಲ್ಲಿ ಆಜಾನ್ ಆಯಿತು. ಸೊ ಇವಾಗ ನಾವು ಈ ಒಂದು ಫಾಸ್ಟಿಂಗ್ನ ಬ್ರೇಕ್ ಮಾಡ್ತಾ ಇದ್ದೀವಿ. ಫ್ರೆಂಡ್ಸ್, ನಾವು ಫೈನಲಿ ಒಂದು ಅರೇಂಜ್ ಮಾಡಿರುವಂತಹ ಒಂದು ಇಫ್ತಾರ್ ಮುಗಿಸಿದ್ದೀವಿ. ಏನು ಬಿಟ್ಟಿಲ್ಲ, ಪ್ಲೇಟು ಬಿಟ್ಟಿದ್ದಾರೆ ಪುಣ್ಯಕ್ಕೆ, ಇಲ್ಲ ಅದನ್ನು ಮುಗಿಸ್ತಿದ್ರು. ಫ್ರೆಂಡ್ಸ್, ಫೈನಲಿ ನಾವು ಒಂದು ಇಫ್ತಾರ್ನ ಮುಗಿಸಿದ್ವಿ. ಸಡನ್ನಾಗಿ ಒಂದು ಪ್ಲ್ಯಾನ್ ಮಾಡಿದ್ವಿ, ಹಾಗಾಗಿ ಸಡನ್ನಾಗಿ ಮಾಡಿದ್ರು ತುಂಬ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಮಾಡಿ ಇಫ್ತಾರ್ನ ಮುಗಿಸಿದ್ವಿ. ಸೊ ಇವಾಗ ಮನೆಗೆ ಹೊರಟಿದ್ದೀವಿ. ಈ ಒಂದು ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ. ದಯವಿಟ್ಟು ವಿಡಿಯೋನ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.
Please subscribe SYEDVLOGS.
Thank you.